ಕೇವಲ ಒಂದೇ ನಿಮಿಷದಲ್ಲಿ ಒಂದು ಲಕ್ಷ ರೂಪಾಯಿ ಲೋನ್ ಸಿಗುವ ಒಂದು ಹೊಸ ಪ್ಲಾನ್ ಲಾಂಚ್ ಆಗಿದೆ. ಈ ಲೋನ್ಗೆ ನೀವು ಯಾವುದೇ ಜಾಗದ ರೆಕಾರ್ಡ್ ನೀಡಬೇಕಾಗಿಲ್ಲ ಮತ್ತು ನಿಮ್ಮ ಕ್ರೆಡಿಟ್ ಸ್ಕೋರ್ ಕೂಡ ನೀವು ಇದರಲ್ಲಿ ಚೆಕ್ ಮಾಡುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ ಲೋನ್ ತೀರಿಸಲಿಕ್ಕೆ ಆಗಲ್ಲ ಅಂದ್ರೂ ಕೂಡ ಒಂದು ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ. ಆ ಪ್ಲಾನ್ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ಸರ್ಕಾರದ ಯೋಜನೆಗಳ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತೀಯ ಟಾಟಾ ಲೈಫ್ ಇನ್ಶೂರೆನ್ಸ್ ಕಡೆಯಿಂದ ಕೇವಲ ಒಂದೇ ನಿಮಿಷದಲ್ಲಿ ಒಂದು ಲಕ್ಷ ರೂಪಾಯಿ ಲೋನ್ ಸಿಗುವ ಒಂದು ಹೊಸ ಸ್ಕೀಮನ್ನು ರಿಲೀಸ್ ಮಾಡಿದ್ದಾರೆ. ಮೈ ಡಿಜಿ ಅಕೌಂಟ್ ಮೂಲಕ ನೀವು ತುಂಬ ಸುಲಭವಾಗಿ ಈ ಲೋನನ್ನು ಪಡೆಯಬಹುದು. ಒಂದು ವೇಳೆ ನಿಮಗೆ ಲೋನ್ ತುಂಬಲು ಆಗಲ್ಲ ಅಂದರೆ ನಿಮ್ಮ ಇನ್ಶೂರೆನ್ಸ್ನಲ್ಲೇ ಕವರ್ ಮಾಡ್ತಾರೆ. ಈ ಲೋನನ್ನು ಶುರು ಮಾಡಿದ್ದು Tata Life A I A insurance ಕಂಪನಿಯವರು. ಸೊ ಈ Tata A I A insurance ಕಂಪನಿಯಲ್ಲಿ ನೀವು ಲೈಫ್ ಇನ್ಶೂರೆನ್ಸನ್ನು ತಗೊಂಡ್ರೆ ತಕ್ಷಣ ನಿಮಗೆ ಒಂದು ಲಕ್ಷ ರೂಪಾಯಿ ಲೋನ್ ಸಿಗುವ ಬೆನಿಫಿಟ್ ಅನ್ನ ಇಟ್ಟಿದ್ದಾರೆ. ಬೇರೆ ಕಡೆ ನೀವು ಕೇವಲ ಒಂದು ಲಕ್ಷ ರೂಪಾಯಿ ಲೋನ್ಗೆ ಜಾಮೀನು, ಜಾಗದ ರೆಕಾರ್ಡ್ ನೀಡುವ ಬದಲು ಟಾಟಾ ಲೈಫ್ ಇನ್ಶೂರೆನ್ಸ್ ತಗೊಳ್ಳುವ ಮೂಲಕ ನೀವು ಸುಲಭವಾಗಿ ಒಂದು ಲಕ್ಷ ರೂಪಾಯಿ ಲೋನನ್ನು ಪಡೆಯಬಹುದು. ಬೇರೆ ಇನ್ಶೂರೆನ್ಸ್ ಕಂಪನಿಯಲ್ಲಿ ನಿಮಗೆ ತುಂಬ ಪ್ರೊಸೀಜರ್ ಇರುತ್ತೆ, ಆದರೆ ಟಾಟಾ ಲೈಫ್ ಇನ್ಶೂರೆನ್ಸ್ ಕಂಪನಿಯಲ್ಲಿ ನಿಮಗೆ ತಕ್ಷಣ ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ Tata A I A life insurance policy ಹೋಲ್ಡರ್ಗೆ ಒಂದೇ ನಿಮಿಷದಲ್ಲಿ ಒಂದು ಲಕ್ಷ ರೂಪಾಯಿ ಲೋನನ್ನು ಸ್ಯಾಂಕ್ಷನ್ ಮಾಡಲಾಗುತ್ತೆ.